ಇವತ್ತಿನ ಬಂದ್ ಅತ್ಯಂತ ಯಶಸ್ವಿಯಾಗಿದೆ. ನಾನು ಕೂಡ ನಮ್ಮ ಶಾಲೆಯನ್ನ ಮುಚ್ಚಿಸಿ ನಾನು ಇಲ್ಲಿಗೆ ಬಂದಿದ್ದೇನೆ.
ಬಿಸಿಲು.
ಈ ಒಂದು ಬಂದ್ನ ಕರೆ ಕೊಟ್ಟಿರ್ತಕ್ಕಂತಹ ಉದ್ದೇಶ ಏನಿದೆ ಅದು ಬಹಳ ಮಹತ್ವದ್ದಾಗಿದೆ. ಆದ್ರೆ ಈ ಹೋರಾಟ ನಾವಿನ್ನೂ ತೀವ್ರ ಮಟ್ಟದಲ್ಲಿ ಮುಂದೆ ತಗೊಂಡು ಹೋಗ್ಬೇಕಾಗಿದೆ. ಆ, ಶ್ರೀರಾಮ್ ಸರ್ ಹೇಳಿದ ಹಾಗೆ ದೆಹಲಿಗೆ ಮುತ್ತಿಗೆ ಹಾಕ್ಬೇಕು ಸಂಸತ್ ಶುರುವಾಗುವಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಅಂಬೇಡ್ಕರ್ ನಮ್ಮೆಲ್ಲರ ಹೃದಯದಲ್ಲಿ ಇದ್ದಾರೆ, ಅವ್ರಿಗೆಲ್ಲೂ ಇಲ್ಲ, ನಮ್ಮ ಹೃದಯದಲ್ಲಿದ್ದಾರೆ ಅವರು. ನಾವು ಪ್ರತಿ ನಿಮಿಷ, ಪ್ರತಿ ಸೆಕೆಂಡ್ ನಾವು ಅವರನ್ನ ಉಸಿರಾಡ್ತಾ ಇದ್ದೇವೆ. ಅವ್ರು ನಮ್ಮ ಬದುಕು. ಅಂತಹ ಮಹನೀಯರ ಬಗ್ಗೆ ಈ ರೀತಿಯಾಗಿ ಮಾತನಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ. ಇವರು ಇವರ ಅಜೆಂಡಾವೇ ಹೀಗಿದೆ, ಈ ಮನುವಾದಿಗಳ ಅಜೆಂಡಾವೇ ಹೀಗಿದೆ. ಈ ದೇಶಕ್ಕೋಸ್ಕರ ದುಡಿದವರ ಮಡಿದವರ ಮರ್ಯಾದೆಯನ್ನ ಅವರು ತೆಗೆಯೋದಕ್ಕೆ ಹೊರಟಿದ್ದಾರೆ. ಇದು ಖಂಡಿತವಾಗ್ಲೂ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ಬರನ್ನಾಗೇನೆ ಅವರು ಈ ರೀತಿಯಾಗಿ ಕೊಲ್ತಾ ಬರ್ತಾ ಇದ್ದಾರೆ. ನಾವಿನ್ನೂ ಸುಮ್ಮನಿರೋದ್ರಿಂದ ಏನು ಅರ್ಥ ಇರೋದಿಲ್ಲ ಇದಕ್ಕೆ. ಹಾಗಾಗಿ ನಮ್ಮ ಹೋರಾಟವನ್ನ ಅತ್ಯಂತ ತೀವ್ರಗೊಳಿಸ್ತಾ ಇಂತಹ ಮನುವಾದಿಗಳನ್ನ ಇವರೇ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಇವರೇ ಪರಕೀಯರು. ನಾವು ಈ ದೇಶದ ಜನ, ಈ ದೇಶದ ಜನರ ಬಗ್ಗೆ ಇವರು ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾರೆ ಅಂತ ಹೇಳಿದ್ರೆ ಇವ್ರು ಈ ದೇಶದಲ್ಲಿ ಇರ್ಬೇಕಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ ಇವತ್ತು. ಇವರ ಪಕ್ಷವೇ ಅಸಂವಿಧಾನಿಕವಾದಂತಹ ಒಂದು ಪಕ್ಷ. ಇದಕ್ಕೆ ಸಂವಿಧಾನದ ಯಾವುದೇ ಅಸ್ತಿತ್ವ, ಸಂವಿಧಾನಕ್ಕೆ ಅಸ್ತಿತ್ವ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾವ ಕಾರಣಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದೇಶನ ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಹೇಗ್ ಸಾಧ್ಯ? ಈ ದೇಶದಲ್ಲಿ ಬೇರೆ ಧರ್ಮಗಳಿಗೆ ಸೇರಿರ್ತಕ್ಕಂಥ ಎಷ್ಟೊಂದು ಜನ ಇದ್ದಾರೆ. ಇದಕ್ಕೆ ಅದರದೇ ಆದಂತಹ ಭವ್ಯ ಪರಂಪರೆ ಇದೆ. ಅಂತದನ್ನ ಕೊಂದು ಬೇರೆ ದೇಶದ ಬೇರೆ ಊರಿಂದ ಬಂದಂತಹ ಜನರು ಸೇರ್ಕೊಂಡು ಈ ದೇಶನ ಆಳ್ತೀನಿ ಅಂತ ಹೇಳಿದ್ರೆ ನಾವು ಅದನ್ನ ಅದಕ್ಕೆ ಬಿಡ್ಬೇಕಾ? ನಾವು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾ? ಖಂಡಿತ ಇಲ್ಲ. ಹಾಗಾಗಿ ಈ ಹೋರಾಟಗಳನ್ನ ನಾವು ಕೊನೆ ಮುಟ್ಟಿಸ್ಬೇಕು ಅಂತ ಹೇಳಿದ್ರೆ ಈ ಪರಕೀಯರು, ಇವರು ಬ್ರಿಟಿಷರ ಹಾಗೆ ಇನ್ನೊಬ್ರು ಪರಕೀಯರು ಇವರು ನಮ್ಮ ದೇಶಕ್ಕೆ. ಈ ಪರಕೀಯರನ್ನ ನಾವು ಈ ದೇಶದಿಂದ ಹೊಡೆದು ಹೊಡೆಸೋ ತನಕ ನಾವು ಈ ಒಂದು ಸಂಗ್ರಾಮವನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ಹೋದ ವರ್ಷ ಜನವರಿ ಹತ್ತೊಂಬತ್ತನೇ ತಾರೀಕು ಇದೇ ಮಾತು ಹೇಳಿದೆ. ಇವರು ಸುಮ್ಮನೆ ಇಲ್ಲ ಅಂತ ಹೇಳಿದ್ರೆ ನಾವು ಇನ್ನೊಂದು ದಂಗೆಯನ್ನೇ ಆರಂಭ ಮಾಡ್ಬೇಕಾಗತ್ತೆ ಅನ್ನೋ ಮಾತನ್ನ ಹೇಳಿದ್ದೆ. ಇವತ್ತು ಆ ಸಮಯ ಬಂದಿದೆ. ನಾವು ಹೊಸದೊಂದು ದಂಗೆಯನ್ನ ಈ ದೇಶದಲ್ಲಿ ಮತ್ತೊಮ್ಮೆ ಆರಂಭ ಮಾಡ್ಬೇಕು, ಸಮಾನತೆಯನ್ನ ನಾವು ಕಾಪಾಡ್ಕೋಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.